ನೋಡಪ್ಪ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರೇ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಈಗ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ನೆಹರು ಫ್ಯಾಮಿಲಿ ನಮ್ಮ ಪಕ್ಷಕ್ಕೆ ಒಂದು ಆಧಾರ ಸ್ತಂಭ. ಬಟ್ ಆದರೆ ಇವತ್ತು ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಸೊ ಅದರಿಂದ ಬಹುಶಃ ಗೊಂದಲ ಪ್ರಶ್ನೆ ಬರಲ್ಲ. ಸೊ ಅವರು ಯಾವುದೇ ರಾಜ್ಯದಲ್ಲಿ ತೀರ್ಮಾನ ಆಗಬೇಕಾದ್ರೂ ಖರ್ಗೆಯವರು ಇದ್ದೇ ಇರ್ತಾರೆ, ಖರ್ಗೆಯವ್ರ ಪಾತ್ರ ಇರುತ್ತೆ. ಹಾಗಾಗಿ ಇದು ನಮ್ಮಲ್ಲಿ ಚರ್ಚೆ ಆಗ್ಬೋದೇ ವಿನ ಯಾವುದು ಕಾಂಟ್ರವರ್ಸಿ
ಕುಮಾರಸ್ವಾಮಿ ಎರಡು ವರ್ಷದ ಬಳಿಕ ಮತ್ತೆ ಸಿಎಂ ಆಗ್ತಾರಂತೆ, ಪಕ್ಷ ಅಧಿಕಾರಕ್ಕೆ ಬರುತ್ತೆ.
ಅವ್ರು ಯಾವತ್ತು ಯಾವತ್ತಾಗಲ್ಲ ಅಂತ ಹೇಳಿದ್ದಾರೆ. ಯಾವತ್ತು ನಾವೆಲ್ಲ ಸೇರಿ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂರಿಸುವ ಅವತ್ತಿಂದ ನಿರಂತರ ಮುಖ್ಯಮಂತ್ರಿಯೇ ಆಯ್ತಾ ಇರೋದು. ಈಗ ಹದಿನೆಂಟರಲ್ಲಿ ನಂದು ಏಕ್ ಸಿಂಗಲ್ ಗೌರ್ಮೆಂಟ್ ಬರ್ದೆ ನಾನು ಡಿಸಾಲ್ವ್ ಮಾಡ್ತೀನಿ ಅಂದರು. ನೀವು ಕೇಳಿದ್ರ? ಮತ್ತೆ ಕೇಳಿದ್ರಮ್ಮ? ಈಗ ಇಪ್ಪತ್ತ್ಮೂರರಲ್ಲಿ ನನ್ನ ಪಕ್ಷ ಅಧಿಕಾರಕ್ಕೆ ಬರ್ದಾಗ ನಾನು ಯಾವ ಜೊತೆಲೂ ಹೋಗಲ್ಲ ಅಂದರು. ಮತ್ತು ಬಿ ಜೆ ಪಿ ಜೊತೆ ಹೋದ್ರು. ಕೇಳಿದ್ರ ನೀವು? ಕೇಳಲಿಲ್ಲ. ದೇವೇಗೌಡರು ಸಾಹೇಬರು, ಮೋದಿಯವರು ಮತ್ತೆ ಅಧಿಕಾರಕ್ಕೆ ಬಂದು ದೇಶ ಬಿಟ್ಟೋಯ್ತೀನಿ, ನೀವು ಕೇಳಿದ್ರ? ನೀವು ಕೇಳಲ್ಲ. ನಾವೇನು ಮಾಡೋದು?
ಕೇಳಿದ್ರು ಅದು ಆ ಕಾಲಕ್ಕೆ ಹಂಗೆ ಪರಿಸ್ಥಿತಿ ಅಂತ.
ಮತ್ತೆ ಅವ್ರಿಗೆ ಮಾತ್ರ ಪರಿಸ್ಥಿತಿ, ಬೇರೆಯವ್ರ ಪರಿಸ್ಥಿತಿ ಇಲ್ವಂತ?
ಕುಟುಂಬದ ತೀರ್ಮಾನ ವಿರೋಧಿಸುವ
ಅದಕ್ಕೆ ನೋಡ್ರಪ್ಪ, ನೀವು ಸಾಫ್ಟ್ ಕಾರ್ನರ್ ಅವ್ರಿಗೆ, ನಮ್ ಕಂಡ್ರೆ ಅಗ್ರೆಸಿವ್, ನಮ್ ಕಂಡ್ರೆ ಅಗ್ರೆಸಿವ್ ಆಗಿ ಕೇಳ್ತೀರಾ.
ಯಾವ ಕಾರಣ.
ಅದರಿಂದ ಬಹುಶಃ ಅವರು ಯಾವ್ಯಾವ ರೀತಿ ಏನೇನು ಮಾತನಾಡಿದರೆ, ಯಾವ್ಯಾವ ಸಂದರ್ಭ ಬಂದಾಗ ಆರ್ ಎಸ್ ಎಸ್ ಬಗ್ಗೆ ಕುಮಾರಸ್ವಾಮಿ ಅವರು ಎಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ. ಅಮ್ಮ ದೇವೇಗೌಡರು ಮಾತಾಡೋದು ಪರವಾಗಿಲ್ಲ, ಕುಮಾರಸ್ವಾಮಿ ಅವರು ಮಾತಾಡೋದು ಪರವಾಗಿಲ್ಲ, ನಿಖಿಲು ಮಾತಾಡ್ಬಿಟ್ರಲ್ರಿ. ಆ ಆರ್ ಎಸ್ ಎಸ್ ಬಗ್ಗೆ, ಮೋದಿಯವ್ರ ಬಗ್ಗೆ ನಿಖಿಲು ಮಾತಾಡ್ಬಿಟ್ರು. ಆ ಈಗ ಅದೇ ಪಕ್ಷದಲ್ಲಿ ಮುಂದೆ ಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ಗೊತ್ತಾಯ್ತಾ? ಅವೆಲ್ಲ ಏನಾಗುತ್ತೆ, ಅವ್ರು ಹೇಳ್ದಂಗೆ ರಾಜಕಾರಣ, ಪ್ರಜಾಪ್ರಭುತ್ವ ಟೈಮ್ ಟು ಟೈಮ್ ಚೇಂಜ್ ಆಗ್ತಾ ಇರ್ತದೆ.